ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸಿಂದಗಿ ಮೋರಟಗಿ ವಲಯದ ಕಕ್ಕಳಮೇಲಿ ಗ್ರಾಮದ ಶ್ರೀ ಸಿದ್ದರಾಮೇಶ್ವರ ಪ್ರೌಢಶಾಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ನಡೆಯಿತು. ಉದ್ಘಾಟನೆ ಶಾಲಾ ಮುಖ್ಯ ಉಪಾಧ್ಯಾಯರು ಬಾಗಣ್ಣಗೌಡ ಮಾಡಿ ದುಶ್ಚಟಗಳಿಗೆ ಬಲಿಯಾಗದಂತೆ ಉತ್ತಮ ಸಂಸ್ಕಾರ ಬೆಳೆಸಿಕೊಂಡು ತಂದೆ ತಾಯಿಗೆ ಉತ್ತಮ ಮಕ್ಕಳಾಗಿ ಅಂತ ಮಕ್ಕಳಿಗೆ ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳಿದರು. ಇನ್ನು ಸಂಪನ್ಮೂಲ ವ್ಯಕ್ತಿ ಬಸವರಾಜ ಶಹಾಪುರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷರಾಗಿ ಪ್ರೌಢಶಾಲೆಯ ಮುಖ್ಯ ಗುರುಗಳು ಬಾಗಣ್ಣಗೌಡ ಪಾಟೀಲ್, ಎಸ್ಎಸ್ ಬಿರಾದರ ವಲಯದ ಮೇಲ್ವಿಚಾರಕರು ರವಿ ಕೆ ಸಿದ್ದಯ್ಯ ಮಠಪತಿ, ವಿಎಲ್ಇ ಭಗವಂತರಾಯ, ಶಾಲೆಯ ಶಿಕ್ಷಕ ವೃಂದ, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚಡದ್.
ಓಕೆ, ಅಶುದ್ಧ ನೀರು ಕುಡಿಯೋದ್ರಿಂದ ಆರಾಮ್ ತಪ್ತದೆ. ಎರಡು, ವೆರಿ ಗುಡ್. ಮತ್ತೆ ಓಕೆ, ಜಂಕ್ ಫುಡ್ ಏನಂತೀವಿ, ಜಂಕ್ ಫುಡ್, ಮಸಾಲೆ ಪದಾರ್ಥ ಅಂಥವು ತಿನ್ನೋದ್ರಿಂದ ಆರಾಮ್ ತಪ್ತದೆ. ಗುಡ್. ಪರಿಸರ ಮಾಲಿನ್ಯ ಏನಾಗ್ತದೆ? ಈ ಪ್ರಾರಂಭಿಕ ಹಂತದಲ್ಲಿ ಚಟಗಳು ಸ್ಟಾರ್ಟ್ ಆಗೋದು ಹೇಗೆ ಅಂತಂದ್ರೆ, ಏನಾಗ್ತದ ನೋಡೋದು, ಅದು ಹಾಕೊಂಡ್ರೆ ಏನಾಗ್ತದ ನೋಡೋದು, ಅದು ಮಾಡಿದ್ರೆ ಏನಾಗ್ತದ ನೋಡೋಣ ಅನ್ನೋಂಥ ಒಂದು ಕುತೂಹಲಕ್ಕಾಗಿ ಈ ಚಟಗಳನ್ನು ನಾವು ಪ್ರಾರಂಭ ಹಂತದಲ್ಲಿ ತೆಗಿತೀವಿ. ಯಾಕಂತಂದ್ರೆ ಈ ವಯಸ್ಸು.